ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024ರದು ಭಾಗ 1 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 1 ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡಿದಾರೆ ಇಲ್ಲಿ ಪದ್ಯ ಭಾಗ. ಪದ್ಯ ಭಾಗದಲ್ಲಿ ನಾಲ್ಕನೇ ಒಂದು ಪದ್ಯ ಆಗಿರ್ತಕ್ಕಂತಹ ಸೋಮೇಶ್ವರ ಶತಕ, ಸೋಮೇಶ್ವರ ಶತಕವನ್ನ ಇದು ಯಾರು ಬರೆದಿದ್ದಾರೆ ಅಂದ್ರೆಗಿನ ಪುಲಿಗೆರೆ ಸೋಮನಾಥ, ಇಲ್ಲಿ ಕಾಣ್ತಾ ಇದಾರ ಅವರೇನೆ. ಓಕೆನಾ? ಹಾಗಾದ್ರೆ ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಕವಿಕಾರರ ಪರಿಚಯ ಹಾಗೇನೆ ಅಭ್ಯಾಸ ಎಲ್ಲ ಒಂದು ಭಾಷೆ ಅಭ್ಯಾಸದ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ವಿವರಣೆಯನ್ನ ನೋಡಿಸಿ ಯಾವ ರೀತಿ ಬರೆಯೋಕೆ ಅದನ್ನು ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಪದ್ಯ 4 ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರೀತಾ ಹೋಗಿ. ಆ ನಂತರ ಪದ್ಯದ ಶೀರ್ಷಿಕೆ ಇದೆಯಲ್ಲ someswara shataka ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಆ ನಂತರ ಈ ಒಂದು ಪದ್ಯದ ಅಭ್ಯಾಸ ಇವತ್ತು ಬರಿತಾ ಇರ್ತಾರ, ಆ ಡೇಟ್ ಅನ್ನು ಇಲ್ಲಿ ಬರಿತಾ ಹೋಗಿ. ಓಕೆನಾ? ಮೊದಲು ಅಭ್ಯಾಸಕ್ಕೆ ನೇರವಾಗಿ ಹೋಗಬಾರ್ದು, ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತಕ್ಕಂಥ ನಾವು ತಿಳಿಬೇಕಾಗತ್ತೆ. ಓಕೆನಾ? ಕವಿ ಯಾರು ಅಂದ್ರಿನ ಪುಲಿಗೆರೆ ಸೋಮನಾಥ ಅವರು. ಕಾಲ, ಇವರ ಕಾಲ ಸಾಮಾನ್ಯ ಶಕ 1299 ಅಂತ ನೋಡ್ಬೋದು. ಆ ನಂತರ ಸ್ಥಳ, ಇವರ ಸ್ಥಳ ಧಾರವಾಡ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಪುಲಿಗೆರೆ ಅಂತಕ್ಕಂಥದ್ದು ಊರು. ಪ್ರಸಿದ್ಧಿ ಅದಕ್ಕೆ ಹೊಂದಿದ್ರು ಅಂದ್ರಿನ ಪುಲಿಗೆರೆ ಸೋಮನಾಥ ಅಂತ ಹೇಳಿ ಪ್ರಸಿದ್ಧಿ ಹೊಂದಿರತಕ್ಕಂಥದ್ದು ಇವರು. ಇವರ ಅಂಕಿತ ಯಾವುದು ಅಂದ್ರಿನ ಹರ ಹರ ಶ್ರೀ ಚನ್ನ ಸೋಮೇಶ್ವರ ಅಂತಕ್ಕಂಥದ್ದು ಇವರ ಅಂಕಿತವಾಗಿತ್ತು ಅಂತ ನೋಡ್ಬೋದು. ಕೃತಿಗಳು ನೋಡಿದರೆ ಕನ್ನಡ ರತ್ನಕರಂಡಕ, ಸೋಮೇಶ್ವರ ಶತಕ ಅಂತಕ್ಕಂಥದ್ದು. ಈ ಸೋಮೇಶ್ವರ ಶತಕ ಆಯ್ಕೆ ಎದರಿಂದ ಮಾಡಲಾಗಿದೆ ಅಂದ್ರಿನ ಪ್ರಕೃತ ಚೌಪದಿಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. ಓಕೆನಾ? ಇಲ್ಲಿ ಮಕ್ಕಳೇ, ಕೃತಿಕಾರರ ಪರಿಚಯ ಅಂತಕ್ಕಂಥದ್ದಾಯ್ತು. ಇಲ್ಲಿ ಅಭ್ಯಾಸ ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಈ ಒಂದು 5 ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೋತ್ತರದೆ ಉತ್ತರಗಳು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥ ಬರೀತಾ ಹೋಗಿ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೆದು ಇಲ್ಲಿ ಮೊದಲನೇ ಒಂದು ಪ್ರಶ್ನೆ ಒಳಗಾರೆ ನಿಜವಾದ ಬಂಧು ಯಾರು ಅಂತ ಕೇಳಿದ್ರೆ ಉತ್ತರ, ನಮ್ಮ ಹಿತವನ್ನು ಬಯಸುವವರೇ ನಿಜವಾದ ಬಂಧು ಅಂತಕ್ಕಂಥದ್ದು. ಅಂದ್ರೆ ಎರಡನೇದು, ಧಾರ್ಮಿಕನೆಂದು ಯಾರನ್ನು ಕರೆಯಲಾಗಿದೆ? ಧಾರ್ಮಿಕನೆಂದು ಯಾರನ್ನು ಕರೆಯಲಾಗಿದೆ ಅಂದ್ರೆ ಉತ್ತರ, ತಂದೆ ತಾಯಿಯನ್ನು ಸಲಹುವಲು ಬಲ್ಲವನೇ ಧಾರ್ಮಿಕನೆಂದು ಕರೆಯಲಾಗಿದೆ. ತಂದೆ ತಾಯಿಯನ್ನು ಸಲಹಲು ಬಲ್ಲವನೇ ಧಾರ್ಮಿಕನೆಂದು ಕರೆಯಲಾಗಿದೆ ಅಂತಕ್ಕಂಥದ್ದು. ಆ ನಂತರ ಮೂರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೀನ ರಾಜನಾದವನ ಕರ್ತವ್ಯವೇನು ಅಂತ ಕೇಳಿದ್ರೆ ಉತ್ತರ, ಪ್ರಜೆಗಳನ್ನು ಪಾಲಿಸುವುದು ರಾಜನಾದವನ ಕರ್ತವ್ಯವಾಗಿದೆ. ಪ್ರಜೆಗಳ ಪಾಲಿಸುವುದು ಅಂತಕ್ಕಂಥ ಚೆನ್ನಾಗಿ ನೆನ್ಪಿಡ್ತಾ ಹೋಗಿ. ಆ ನಂತರ ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ ಅಂದ್ರೆ ಉತ್ತರ, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಹೆಮ್ಮರವಾಗುತ್ತದೆ. ಇದು ಚೆನ್ನಾಗಿ ನೆನ್ಪಿಡ್ತಾ ಹೋಗಿ, ಹೆಮ್ಮರವಾಗುತ್ತದೆ ಅಂತಕ್ಕಂಥ ಇದೇ ಪ್ರಶ್ನೆ ಇದೇ ರೀತಿಯಾಗಿ ಬರೆದು ಹೆಮ್ಮರವಾಗುತ್ತದೆ ಅಂತ ಬರ್ತಾರೆ ಸಾಕು. ಆ ನಂತರ ಐದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಪುಲಿಗೆರೆ ಸೋಮನಾಥನ ಅಂಕಿತವೇನು ಅಂತ ಕೇಳಿದ್ದಾರೆ. ಓಕೆನಾ? ಅದೇ ಸೇಮ್ ಬರಿತಾ ಹೋಗಿ ಉತ್ತರ ಅಂತಕ್ಕಂಥ ಬರೆದು ಪುಲಿಗೆರೆ ಸೋಮನಾಥನ ಅಂಕಿತ ನಾಮ ಅರಹರ ಶ್ರೀ ಚನ್ನ ಸೋಮೇಶ್ವರ ಅಂತಕ್ಕಂಥದ್ದು. ಇದು ಚೆನ್ನಾಗಿ ನೆನ್ಪಿಡ್ತಾ ಹೋಗಿ. ಓಕೆನಾ? ಆ ನಂತರ ಇಲ್ಲಿ ನೋಡಿ, ಅ ಅಂತಕ್ಕಂಥದ್ದಾಯ್ತು. ಇಲ್ಲಿ ಆ ಇದೆ. ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇದು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೀರಿ. ಅದ ನಂತರ ಮೊದಲನೇ ಒಂದು ಪ್ರಶ್ನೆ, ಸೂರತಿ ಹಾಗೂ ಸುತನ ಬಗೆಗೆ ಕವಿ ಏನು ಹೇಳಿದ್ದಾನೆ ಅಂದ್ರೆ ಇದು ನೋಡ್ತೋಣ ಉತ್ತರ, ವೇದಗಳನ್ನು ಬಿಡದೆ ಪಠಿಸುತ್ತಾ ಪಾಲನೆ ಮಾಡುವವನೇ ಸೂರತಿ. ಓಕೆನಾ? ಆ ನಂತರ ಮಾತಾಪಿತರಿಗೆ ಸದ್ಗತಿಯನ್ನು ತೋರುವ ಒಳ್ಳೆಯ ಮಗನೇ ಸುತನ. ನೋಡಿ ಮತ್ತೊಮ್ಮೆ ನೋಡಿ, ಮಾತಾಪಿತರಿಗೆ ಸದ್ಗತಿ ತೋರುವ ಒಳ್ಳೆಯ ಮಗನೇ ಸುತನ ಎಂದು ಕವಿ ಹೇಳಿದ್ದಾರೆ ಅಂತಕ್ಕಂಥದ್ದು. ಎರಡನೇ ನೋಡಿ, ಭಟ ಮತ್ತು ದ್ವಿಜರ ಲಕ್ಷಣಗಳೇನು ಅಂತ ಕೇಳಿದರೆ ಉತ್ತರ, ಧೈರ್ಯವಂತನೇ ನಿಜವಾದ ಭಟ. ಧೈರ್ಯವಂತನೇ ನಿಜವಾದ ಭಟ ಅಂದ್ರೆ ಸೈನಿಕ ಅಂತಕ್ಕಂಥದ್ದು. ಒಳ್ಳೆಯ ಆಚಾರವನ್ನು ಹೊಂದಿರುವವನೇ ದ್ವಿಜ. ಓಕೆನಾ? ದ್ವಿಜ ಅಂದ್ರೆ ಬ್ರಾಹ್ಮಣ ಅಂತ ಹೇಳಿ, ಒಳ್ಳೆ ಆಚಾರ ಹೊಂದಿರೋ ಬ್ರಾಹ್ಮಣ ಎಂದು ಸೋಮನಾಥ ಹೇಳಿದ್ದಾರೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಆಯ್ತು. ಈಗ ಈ ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ, ಇದು ನೋಡ್ತೋಣ. ಓಕೆ, ಇಲ್ಲಿ ನೋಡಿ, ಈ ಕೊಟ್ಟಿರುವ ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಂದು ಬರ್ದು ಮೊದಲನೇ ಒಂದು ಪ್ರಶ್ನೆ ನೋಡಿ, ಶ್ರೇಷ್ಠ ಮಂತ್ರಿಯಲ್ಲಿರಬೇಕಾದ ಲಕ್ಷಣಗಳೇನು ಅಂತ ಕೇಳಿದ್ದಾರೆ. ಓಕೆನಾ? ಓಕೆ, ಉತ್ತರ ನೋಡಿ, ಅತಿ ಗಂಭೀರನು, ಉದಾರನು, ಧೀರನು, ಮಹಾಸಂಪನ್ನನು, ಸತ್ಯಾತ್ಮನು, ರೂಢಿಯಲ್ಲಿರುವ ಹಲವು ಲಿಪಿ ಭಾಷೆಗಳನ್ನು ಬಲ್ಲವನು, ಲಂಚಕ್ಕೆ ಕೈ ಚಾಚದವನು, ವ್ರತವನ್ನು ಪಾಲಿಸುವವನು, ಧರ್ಮಪರನು, ವಿಚಾರವಂತನು, ಸಾಮ, ದಾನ, ಭೇದ, ದಂಡ ಎಂಬ ಚತುರೋಪಾಯಗಳನ್ನು ಬಲ್ಲವನು, ಒಡೆಯನ ಕಾರ್ಯದಲ್ಲಿ ನಿಷ್ಠೆ ಇರುವವನು ಆಗಿರುವವನೇ ಶ್ರೇಷ್ಠ ಮಂತ್ರಿ ಎಂದು ಸೋಮನಾಥರು ಹೇಳಿದ್ದಾರೆ ಅಂತಕ್ಕಂಥದ್ದು. ಅಂತ ಇಲ್ಲಿ ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿದಾರೆ ಇಲ್ಲಿ, ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿದರ್ಶನಗಳಾವು ಅಂತಕ್ಕಂಥದ್ದು ಕೇಳಿದರೆ ಉತ್ತರ, ಚಂದ್ರನು ಒಂದೇ ಸಮನಾಗಿರುವುದಿಲ್ಲ, ಕಳೆಗುಂದುತ್ತಾನೆ, ಮತ್ತೆ ಹೆಚ್ಚಾಗುವುದಿಲ್ವೇ? ಆಲದ ಮರ ಕೆಲವು ಬೀಜಗಳಾದರೂ ಸಿಡಿದು ಭೂಮಿಯಲ್ಲಿ ಚಿಗುರಿ ಹೆಮ್ಮರವಾಗುವುದಿಲ್ವೇ? ಈ ಲೋಕದಲ್ಲಿ ಇಳೆಗರು ಬೆಳೆದು ಎತ್ತರವಾಗುವುದಿಲ್ವೇ? ಮಿಡಿ ಹಣ್ಣಾಗುವುದಿಲ್ವೇ? ದೇವರ ಕೃಪೆಯೊಂದಿಗೆ ಕಾಲಾಂತರದಲ್ಲಿ ಬಡವನು ಸಿರಿವಂತನಾಗುವುದಿಲ್ವೇ ಎಂಬ ನಿದರ್ಶನಗಳು ಕವಿ ನೀಡಿದ್ದಾರೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ಮಕ್ಕಳೇ, ಇಲ್ಲಿ 5-6 ವಾಕ್ಯ ಉತ್ತರಿಸಿ ಅಂತಕ್ಕಂಥ ಆಯ್ತು. ಆ ನಂತರ ಈ ಕೊಟ್ಟಿದ್ದಾರೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ, ಈ ಮೂರು ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಬರೀರಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥ ಬರೀತಾ ಹೋಗಿ. ಓಕೆ, ಅದಾದ ನಂತರ ಏನಿದೆ, ಮೊದಲನೇ ಸಂದರ್ಭ ನೋಡಿ, ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥ ಬರೀತಾ ಹೋಗಿ. ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆರಿಸಲಾಗಿರುವ ಸೋಮೇಶ್ವರ ಶತಕ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಈ ರೀತಿ ಆಯ್ಕೆ ಬರೀತಾ ಹೋಗಿ. ಆ ನಂತರ ಸಂದರ್ಭ, ಕವಿಯು ಉತ್ತಮ ಬಂಧು, ತಂದೆ, ಹೆಂಡತಿ, ಮಗ, ಗುರು, ಸುರತಿ ಮುಂತಾದವರ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಧರ್ಮ ಮಾರ್ಗದಿಂದ ನಡೆದುಕೊಂಡು ಹೋಗುವ ಹೆಂಡತಿಯೇ ನಮ್ಮ ಎಲ್ಲಾ ಸುಖಕ್ಕೂ ಕಾರಣ ಎಂದು ಹೇಳಿದ್ದಾನೆ ಅಥವಾ ಹೇಳಿದ್ದಾರೆ ಅಂತಕ್ಕಂಥದ್ದು ಹೇಳಿದ್ದಾರೆ ಅಂತಕ್ಕಂಥ ತಿಳಿಸಿ ಬರೀತಾ ಹೋಗಿ. ಸ್ವಾರಸ್ಯ ಏನಿದೆ ಇಲ್ಲಿ ವಿಶೇಷ ಅಂತ ನೋಡೋದಾರಲ್ಲಿ, ಹೆಂಡತಿ ಧರ್ಮ ಮಾರ್ಗದಿಂದ ನಡೆದು ಗಂಡನ ಶ್ರೇಯಸ್ಸಿಗೆ ಕಾರಣ ಆಗುತ್ತಾಳೆ ಎಂದು ಹೇಳುವ ಮೂಲಕ ಜೀವನದಲ್ಲಿ ಆಕೆಯ ಮಹತ್ವವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ತಿಳಿಸಲಾಗಿದೆ ಅಂತ ನೋಡ್ಬೋದು. ಅದಾದ ನಂತರ ಇಲ್ಲಿ ಎರಡನೇ ಒಂದು ಸಂದರ್ಭ ನೋಡಿದರೆ, ಎರಡನೇ ಸಂದರ್ಭ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ನೋಡಿ, ಅತಿ ಗಂಭೀರಾನುದಾರ ಧೀರನು ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥ ಮೊದಲು ಬರೀಬೇಕಾಗುತ್ತೆ. ಈ ವಾಕ್ಯವನ್ನು ಪುಲಗೆರೆ ಸೋಮನಾಥನು ಬರೆದಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆರಿಸಲಾಗಿರುವ ಸೋಮೇಶ್ವರ ಶತಕ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು ಬರೀತಾ ಹೋಗಿ. ಸಂದರ್ಭ ನೋಡಿದರೆ, ಸಂದರ್ಭ ನೋಡಿ ಮಕ್ಕಳೇ, ಕವಿಯು ಸೋಮನಾಥನು ಒಳ್ಳೆಯ ಮಂತ್ರಿಯಲ್ಲಿರಬೇಕಾದ ಗುಣಗಳನ್ನು ತಿಳಿಸುವ ಸಂದರ್ಭದಲ್ಲಿ ಅತಿ ಗಂಭೀರನು, ಉದಾರನು, ಧೀರನು, ಹಲವು ಲಿಪಿ ಭಾಷೆಗಳನ್ನು ಬಲ್ಲವನು, ಲಂಚಕ್ಕೆ ಕೈ ಚಾಚದವನು, ಧರ್ಮಪರನು, ವಿಚಾರವಂತನು, ಚತುರೋಪಾಯಗಳನ್ನು ಬಲ್ಲವನು, ಒಡೆಯನ ಕಾರ್ಯದಲ್ಲಿ ನಿಷ್ಠೆ ಇರುವವನೂ ಆಗಿರುವನೇ ನಿಜವಾದ ಒಳ್ಳೆಯ ಮಂತ್ರಿ ಎಂದು ಹೇಳಿದ್ದಾನೆ ಅಂತಕ್ಕಂಥ ಬೋಚನೆ ಹೇಳಿದ್ದಾರೆ ಅಂತಕ್ಕಂಥ ಹೇಳ್ತಾ ಹೋಗಿ ಮಕ್ಕಳೇ. ಅದಾನಂತರ ಇಲ್ಲಿ ಸ್ವಾರಸ್ಯ ಏನ್ ಕಂಡು ಬಂದಿರತಕ್ಕಂಥದ್ದು ಅಂತ ನೋಡಿದಾರಲ್ಲಿ, ಮಂತ್ರಿಯಾದವನಿಗಿರಬೇಕಾದ ಗುಣಗಳಲ್ಲಿ ಗಂಭೀರತೆ, ಉದಾರತೆ ಮತ್ತು ಧೀರತನ ಅತ್ಯವಶ್ಯಕ ಎಂಬುದನ್ನು ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ಅಂತಕ್ಕಂಥ ತಿಳಿದು ಮಕ್ಕಳೇ. ಓಕೆ, ಮೂರನೇ ನೋಡಿ, ಉಡುರಾಜಂ ಕಳೆಗುಂದಿ ಪೆರ್ಚೆದಿಹನೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಉತ್ತರ ಅಂತಕ್ಕಂಥದ್ದು ಮೊದಲಲ್ಲಿ ಆಯ್ಕೆ ಬರಿಬೇಕಾಗುತ್ತೆ. ಆಯ್ಕೆಯಲ್ಲಿ ಈ ವಾಕ್ಯವನ್ನು ಪುಲಗೆರೆ ಸೋಮನಾಥರು ಬರೆದಿರುವ ಸೋಮೇಶ್ವರ ಶತಕ ಕೃತಿಯಿಂದ ಆರಿಸಲಾಗಿರುವ ಸೋಮೇಶ್ವರ ಶತಕ ಎಂಬ ಪದ್ಯಭಾಗದಿಂದ ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು ಆಯ್ಕೆ ಬರೀತಾ ಹೋಗಿ. ಓಕೆನಾ? ಇಲ್ಲಿ ಸಂದರ್ಭ ನೋಡಿದರೆ, ಜೀವನದಲ್ಲಿ ಆಶಾವಾದಿಯಾಗಿರ್ಬೇಕು, ಒಂದಲ್ಲ ಒಂದು ದಿನ ಒಳ್ಳೆಯದು ಹಾಗೇ ಆಗುತ್ತದೆ ಎಂದು ಪ್ರತಿಪಾದಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಚಂದ್ರನು ಒಂದೇ ಸಮನಾಗಿರುವುದಿಲ್ಲ, ಕಳೆಗುಂದುತ್ತಾನೆ, ಮತ್ತೆ ಹೆಚ್ಚಾಗುವುದಿಲ್ವೇ? ಆಲದ ಮರ ಕೆಲವು ಬೀಜಗಳಾದರೂ ಸಿಡಿದು ಭೂಮಿಯಲ್ಲಿ ಚಿಗುರಿ ಹೆಮ್ಮರವಾಗುವುದಿಲ್ವೇ? ಈ ಲೋಕದಲ್ಲಿ ಎಳೆಗರು ಬೆಳೆದು ಎತ್ತರವಾಗುವುದಿಲ್ವೇ? ಮಿಡಿ ಹಣ್ಣಾಗುವುದಿಲ್ವೇ? ದೇವರ ಕೃಪೆಯೊಂದಿದ್ದರೆ ಕಾಲಾಂತರದಲ್ಲಿ ಬಡವನು ಸಿರಿವಂತನಾಗುವುದಿಲ್ವೇ ಎಂದು ಕವಿ ಹೇಳಿದ್ದಾನೆ ಅಂತಕ್ಕಂಥದ್ದು. ಇಲ್ಲಿ ಸ್ವಾರಸ್ಯ ಏನಿದೆ ಅಂತ ನೋಡಿದ್ರೆ, ಪ್ರಕೃತಿಯ ಸ್ವಾಭಾವಿಕ ಕ್ರಿಯೆಯನ್ನು ಆಧರಿಸಿ ಬಡವನು ಒಂದಲ್ಲ ಒಂದು ದಿನ ಸಿರಿವಂತನಾಗುವನು ಎಂದು ಕವಿ ಆಶಾವಾದ ಮೂಡಿಸುವ ಮಾತನ್ನಾಡುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಓಕೆ, ಮುಂದಿನ ನೋಡ್ತೋಣ ಮಕ್ಕಳೇ. ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ಅಂತಕ್ಕಂಥದ್ದಾಯ್ತು. ಇಲ್ಲಿ ಹೂ ಕೊಟ್ಟಿದ್ದಾನೆ. ಏನ್ ಕೊಟ್ಟಿದ್ದಾನೆ ಅಂದ್ರೆ, ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೀರಿ ಅಂತಿದೆ. ಇದು ನೋಡ್ತೋಣವಾ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಹೂ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೀರಿ ಅಂತಿದೆ. ಹೌದಾ? ಮೊದಲನೇ ಒಂದು ಪದ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ, ಮಿಡಿ ಅಂದ್ರಗಿನ ಪಣ್ಣಾಗದೆ, ಪಣ್ಣಾಗದೆ ಅಂತಕ್ಕಂಥದ್ದು. ಎಳೆಗರು ಅಂದ್ರಗಿನ ಏನಾಗಿರುತ್ತೆ? ಎತ್ತಾಗದೆ ಅಂತಕ್ಕಂಥದ್ದು ಉತ್ತರ. ಓಕೆನಾ? ಅದ ಅಂತ ಎರಡನೇ ನೋಡಿ, ನೃಗ್ರೋಧ ಅಂದ್ರಗಿನ ಆಲದ ಮರ ಅಂತಕ್ಕಂಥದ್ದು. ಉಡುರಾಜ ಅಂದ್ರಗಿನ ಚಂದ್ರ ಅಂತಕ್ಕಂಥದ್ದು. ಓಕೆನಾ? ಮೂರನೇದು ಭಕ್ತಿಯುಳ್ಳ ಅಂದ್ರಗಿನ ಆಗಮ ಆಗಿರ್ತದೆ, ಆಗಮ ಸಂಧಿ ಆಗಿರ್ತದೆ. ಕಳೆಗುಂದ ಅಂದ್ರಗಿನ ಆದೇಶ ಸಂಧಿ ಆಗಿರ್ತದೆ. ನಾಲ್ಕನೇದು ಇಲ್ಲಿ ಧರ್ಮ ಅಂದ್ರಗಿನ ಅಧರ್ಮ, ಅಧರ್ಮ ವಿರುದ್ಧ ಅರ್ಥಕ್ಕೆ ಬರೆದಿದ್ದಾರೆ. ಬಡವ ಅಂದ್ರಗಿನ ಬಲ್ಲಿದ ಅಂತಕ್ಕಂಥ ಬರಿಬೇಕಾಗುತ್ತೆ. ಅದ ನಂತರ ಕಾರ್ಯ ಅಂದ್ರೆ ಕಜ್ಜ, ತತ್ಸಮ ತದ್ಭವ. ಭಕ್ತಿ ಅಂದ್ರಗಿನ ಬಕೂತಿ ಅಂತಕ್ಕಂಥದ್ದಾಗಿರುತ್ತೆ. ಓಕೆನಾ? ಓಕೆ, ಹೂ ಅಂತಕ್ಕಂಥ ತಿಳಿದ್ವಿ. ಅದಾಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ಹೋದ್ರೆ, ಸೈದ್ಧಾಂತಿಕ ಭಾಷಾಭ್ಯಾಸ ನಿಮ್ಮ ತರಗತಿಯೊಳಗೆ ಶಿಕ್ಷಕರು ತಿಳಿಸ್ತಾ ಹೋಗ್ತಾರೆ. ಏನ್ ಪ್ರಶ್ನೆ ಇದೆ ಅದಕ್ಕೆ ಉತ್ತರ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಚಟುವಟಿಕೆ ಅಂತಿದೆ. ಓಕೆ, ಇಲ್ಲಿ ಅಭ್ಯಾಸ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಮೂರು ಪ್ರಶ್ನೆಗಳಿಗೆ ಉತ್ತರ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಅಭ್ಯಾಸ ಚಟುವಟಿಕೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತಕ್ಕಂಥ ಬರೆದು ಅಲಂಕಾರ. ಮೊದಲನೇದು ಏನ್ ಕೊಟ್ಟಿದ್ದಾರೆ ಅಂದ್ರೆ, ಅಲಂಕಾರ ಎಂದರೇನು ಅಂತ ಕೇಳಿದರೆ ಉತ್ತರ, ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಚಮತ್ಕಾರಿಕ ಮಾತುಗಳೇ ಅಲಂಕಾರ ಅಂತಕ್ಕಂಥದ್ದು. ಎರಡನೇ ನೋಡಿ, ಉಪಮಾಲಂಕಾರ ಎಂದರೇನು, ನಿದರ್ಶನ ಸಹಿತ ವಿವರಿಸಿ ಅಂತೇಳಿ ಇಲ್ಲಿ ಹೇಳಿರ್ತಕ್ಕಂಥದ್ದು. ಉತ್ತರ, ಉಪಮಾ ಎಂದರೆ ಹೋಲಿಕೆ ಎಂದರ್ಥ.
ಯಾವ ಅಲಂಕಾರದಲ್ಲಿ ಉಪಮೇಯ ಉಪಮಾನಗಳೊಡನೆ ಉಪಮಾ ಅಂದ್ರೆ ಹೋಲಿಕೆ ಇರುತ್ತದೆಯೋ ಆ ಅಲಂಕಾರವೇ ಉಪಮಾ ಅಲಂಕಾರ ಅಂತಕ್ಕಂಥದ್ದು. ಅಂದ್ರೆ ಮೂರನೇದು, ಪೂರ್ಣೋಪಮಾನಾಲಂಕಾರ ಎಂದರೇನು, ವಿವರಣೆ ನೀಡಿ ಅಂತ ಕೇಳಿದರೆ. ಓಕೆ, ಇಲ್ಲಿ ಉತ್ತರ ನೋಡಿದರೆ ಯಾವ ಉಪಮಾಲಂಕಾರದಲ್ಲಿ ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ ಎಂಬ ನಾಲ್ಕು ಅಂಶಗಳು ಇರುತ್ತವೆಯೋ ಅದೇ ಪೂರ್ಣೋಪಮಾಲಂಕಾರ ಅಂತಕ್ಕಂಥದ್ದು ನಾವು ತಿಳಿಬೋದು. ಓಕೆನಾ? ಇಲ್ಲಿ ಅಭ್ಯಾಸ ಚಟುವಟಿಕೆ ಬಗ್ಗೆ ತಿಳ್ಕೊಂಡ್ವಿ. ಅದ ನಂತರ ಇಲ್ಲಿ ಪ್ರಾಯೋಗಿಕ ಭಾಷಾಭ್ಯಾಸ ಅಂತಕ್ಕಂಥದ್ದು. ಕೊಟ್ಟಿರುವ ವಾಕ್ಯಗಳಲ್ಲಿರುವ ಅಲಂಕಾರಗಳನ್ನು ಹೆಸರಿಸಿ ಸಮನ್ವಯ ಮಾಡಿ. ಇಲ್ಲಿ ಎರಡು ಕೊಟ್ಟಿದ್ದಾರೆ, ಇವು ಯಾವ್ಯಾವ ನೋಡ್ತಾ ಹೋಗೋಣ. ಪ್ರಾಯೋಗಿಕ ಭಾಷಾಭ್ಯಾಸ ಅಂತಕ್ಕಂಥದ್ದು. ಕೊಟ್ಟಿರುವ ವಾಕ್ಯಗಳಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ ಅಂತೇಳಿ ಕೊಟ್ಟ ನಂತರ ಇಲ್ಲಿ ಮೊದಲನೇದು ಏನ್ ಕೊಟ್ಟಿದ್ದಾರೆ ಅಂದ್ರೆ ಸೀತೆಯ ಮುಖ ಕಮಲದಂತೆ ಅರಳಿತು ಅಂತೇಳಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಾವು ಉತ್ತರ ಬರೆಯೋದಾದ್ರೆ ಇಲ್ಲಿ ನಾವು ತಿಳಿಸ್ತಾ ಹೋಗ್ಬೇಕಾಗುತ್ತೆ, ಅಲಂಕಾರಗಳ ಹೆಸರು ಸಮನ್ವಯಗೊಳಿಸ್ತಾ ಹೋಗಬೇಕಾಗುತ್ತೆ. ಓಕೆ, ಉಪಮೇಯ ಯಾವುದಂದ್ರೆ ಸೀತೆಯ ಮುಖ ಅಂತಕ್ಕಂಥದ್ದಾಗಿರುತ್ತೆ. ಉಪಮಾನ ಅಂದ್ರೆಗಿನ ಯಾವ್ದು ಹೋಲಿಸಿದರೆ ಕಮಲ ಅಂತ ಅದಕ್ಕೆ ಹೋಲಿಸಿದ್ದಾರೆ. ಉಪಮವಾಚಕ ಯಾವ್ದಂದ್ರೆಗಿನ ಅಂತೆ ಅಂತಕ್ಕಂಥದ್ದು. ಸಮಾನ ಧರ್ಮ ಅರಳಿತು, ಎರಡಕ್ಕೂ ಒಂದೇ ಆಯ್ತು. ಸೀತೆಯ ಮುಖ ಅರಳಿತು, ಕಮಲದ ಮುಖ ಅರಳಿತು ಅನ್ನಂಗೆ ಇಲ್ಲಿ ಅಂದ್ರೆ ಸೀತೆಯ ಮುಖ ಅಂತಕ್ಕಂಥದ್ದು ಅರಳಿತು ಅಂತಕ್ಕಂಥ ಸಮಾನ ಧರ್ಮ ಆಗಿರ್ತದೆ. ಕಮಲದಂತೆ ಅರಳಿತು, ಅರಳಿತು ಅಂದ್ರೆ ಕಾಮನ್ ಆಗಿರ್ತಕ್ಕಂಥ ಪದ, ಅದು ಸಮಾನ ಧರ್ಮ ಆಗಿರ್ತದೆ. ಸಮನ್ವಯ ಅಂದ್ರೆಗಿನ ಇಲ್ಲಿ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಲಾಗಿದೆ ಅಂತಕ್ಕಂಥದ್ದು. ಯಾವ ಅಲಂಕಾರ ಅಂದ್ರೆಗಿನ ಉಪಮಾಲಂಕಾರ ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ, ಗಿಜಗನ ಗೂಡುಗಳು ತೂಗುವ ತೊಟ್ಟಿಲಿನಂತೆ ತೂಗುತ್ತಿದ್ದವು ಅಂತಕ್ಕಂಥದ್ದು. ಇಲ್ಲಿ ಉತ್ತರ ನೋಡಿದರೆ ಉಪಮೇಯ ಯಾವುದಂದ್ರೆಗಿನ ಗೀಜಗನ ಗೂಡುಗಳು ಅಂತಕ್ಕಂಥದ್ದು. ಉಪಮಾನ ತೂಗುವ ತೊಟ್ಟಿಲು ಅಂತಕ್ಕಂಥದ್ದು. ಉಪಮವಾಚಕ ಅಂತೆ, ನಂತೆ ಅಂತ ಐತಲ್ಲ ಅಂತೆ ಅಂತಕ್ಕಂಥದ್ದು. ಸಮಾನ ಧರ್ಮ ತೂಗುವುದು ಅಂತಕ್ಕಂಥದ್ದಾಗಿರುತ್ತೆ. ಸಮನ್ವಯ ಏನ್ ಸಮನ್ವಯ ಕಂಡು ಬರ್ತೇವೆ ಇಲ್ಲಿ ಅಂದ್ರೆಗಿನ ಇಲ್ಲಿ ಉಪಮೇಯವಾದ ಗೀಜಗನ ಗೂಡುಗಳನ್ನು ಉಪಮಾನವಾದ ತೂಗುವ ತೊಟ್ಟಿಲಿಗೆ ಹೋಲಿಸಲಾಗಿದೆ. ಒಂದಕ್ಕೆ ಹೋಲಿಸಿದರೆ ಆದ ಕಾರಣ ಏನಾಗಿರುತ್ತೆ ಅಲಂಕಾರ ಅಂದ್ರೆಗಿನ ಉಪಮಾಲಂಕಾರ ಆಗಿರುತ್ತೆ. ಓಕೆ, ಅದ ನಂತರ ನಿಮ್ಮ ಮಕ್ಕಳೇ ಇಲ್ಲಿ ಆ ಸೋಮೇಶ್ವರ ಶತಕ ಪದ್ಯದಲ್ಲಿ ಬಂದಿರುವ ಪ್ರಾಸ ಯಾವುವು, ಯಾವ್ಯಾವ ಪ್ರಾಸ ಬಂದವೆ ನೋಡ್ತಾ ಹೋಗೋಣ. ಅದೇ ರೀತಿ ಇಲ್ಲಿ ಬರಿತಾ ಹೋಗಿ ಮಕ್ಕಳೇ, ಆ ಸೋಮೇಶ್ವರ ಶತಕ ಪದ್ಯದಲ್ಲಿ ಬಂದಿರುವ ಪ್ರಾಸ ಯಾವುದು ಅಂದ್ರೆಗಿನ ನೋಡಿದರೆ ಉತ್ತರ ಮಾಡದಂ ಧಾರ್ಮಿಕಂ, ಕೈ ನೀಡದಂ ಬಲ್ಲವಂ, ಉಡುರಾಜಂ ಸಿಡಿದುಂ ಬಡವಂ ಅಂತಕ್ಕಂಥದ್ದು, ಕೆಲಂ ತಾಮ್ ಅಂತಕ್ಕಂಥದ್ದಾಗಿರುತ್ತೆ. ಓಕೆನಾ? ಇಲ್ಲಿ ಮಕ್ಕಳೇ ಪಠ್ಯಾಧಾರಿತ ಚಟುವಟಿಕೆ ಅಂತಿದೆ. ಕೊಟ್ಟಿರುವ ಪದ್ಯ ಭಾಗವನ್ನು ಕಂಠಪಾಠ ಮಾಡಿ ಅಂತ ಹೇಳಿದ್ರೆ ಪ್ರಜೆಯಂ ಪಾಲಿಸ. ಇಲ್ಲಿ ನೋಡಿ ಪದ್ಯ ಭಾಗದಲ್ಲಿ ನೋಡಿದಾರೆ ಇಲ್ಲೇನಿದೆ ನೋಡಿದಾರೆ ಇಲ್ಲಿ ನೋಡಿ, ಪ್ರಜೆಯಂ ಪಾಲಿಸಬಲ್ಲೊಡಾತನ ರಸಂ. ಅಲ್ಲಿಂದ ಶ್ರೀ ಚನ್ನ ಸೋಮೇಶ್ವರ ಈ ಸಾಲಿನವರೆಗೆ ನೀವು ಬರೆದು ಕಂಠಸ್ಥ ಮಾಡಿ, ಓಕೆನಾ? ಹಾಗಾದ್ರೆ ಈ ಎಲ್ಲ ವಿವರಣೆ ತಗೊಂಡು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಬಿಡಿಸಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. ಹಾಗೇನೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye.